ನೂತನ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ದನ ಕರುಗಳಿಗೆ ವಿವಿಧ ಬಣ್ಣಗಳಿಂದ ಅಲಂಕಾರ ಮಾಡಿ ಕಿಚ್ಚು ಹಾಯಿಸುವ ಮೂಲಕ ರೈತರು ಸಂಕ್ರಾಂತಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಸೋಮವಾರ ಆಚರಿಸಿದರು. ಬರದ ನಡುವೆಯೂ ಸಹ ರೈತರು ಮಕರ ಸಂಕ್ರಾಂತಿ ಹಬ್ಬವನ್ನು ಸೋಮವಾರ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲು ಗ್ರಾಮೀಣ ಭಾಗದ ರೈತರು ವರ್ಷವಿಡೀ ದುಡಿಯುವ ದನಕರುಗಳಿಗೆ ಸಂಕ್ರಾಂತಿ ಹಬ್ಬದಂದು ಗ್ರಾಮದ ಹೊರಭಾಗದ ಜಮೀನುಗಳಲ್ಲಿ ಗುಂಪು ಗುಂಪಾಗಿ ಸೇರಿ ದನಕರುಗಳನ್ನು ಕಾಲುವೆ ಹಾಗೂ ಜಮೀನಿನಲ್ಲಿರುವ ಕೊಳವೆ ಬಾವಿಯಲ್ಲಿ ಸ್ವಚ್ಛಗೊಳಿಸಿ ರೈತರು ದನಕರುಗಳಿಗೆ ಹಾಕುವ ಹಗ್ಗ, ಕತ್ತಿನ ಹುರಿ, ಮಂಡೆ ಹುರಿ, ಕತ್ತಿನ ಗೆಜ್ಜೆ, ಮೂಗುದಾರ, ಕಾಲ್ಗೆಜ್ಜೆ, ನೀಲಿ ಗುನ್ನಾಪಟ್ಟ, ಬಣ್ಣ ಬಣ್ಣದ ಪೇಪರ್ಗಳನ್ನು ಅಂಟಿಸಿ ಅಲಂಕರಿಸಿದ ನಂತರ ಆ ಸ್ಥಳದಲ್ಲೇ ಬೆಲ್ಲದ ಅನ್ನ ತಯಾರಿಸಿ ನಂತರ ಸಾಮೂಹಿಕವಾಗಿ ಎಲ್ಲರೂ ಪೂಜೆ ಸಲ್ಲಿಸಿ ಬಳಿಕ ಎಲ್ಲರಿಗೂ ಬೆಲ್ಲದ ಅನ್ನ ಪ್ರಸಾದ ವಿತರಿಸಿದ ನಂತರ ದನ ಕರುಗಳು, ಮೇಕೆಗಳು ನಾಮುಂದು ತಾಮುಂದು ಎಂದು ಕಿಚ್ಚು ಹಾಯುತ್ತಾ ಓಡಿದವು. ಜೊತೆಗೆ ಸಂಜೆ ಆಗುತ್ತಿದ್ದಂತೆ ಹೆಣ್ಣು ಮಕ್ಕಳು ಅಂದಚಂದದ ಉಡುಗೆ ಧರಿಸಿ ನೆರೆಹೊರೆ ಹಾಗೂ ನೆಂಟರಿಷ್ಟರ ಮನೆಗಳಿಗೆ ತೆರಳಿ ಎಳ್ಳು, ಬೆಲ್ಲ, ಕಬ್ಬು ಹಾಗೂ ಅರಿಶಿನ ಕುಂಕುಮಗಳನ್ನು ವಿತರಿಸಿ ಹಿರಿಯರಿಂದ ಆಶೀರ್ವಾದ ಪಡೆದು ಸಂಭ್ರಮಿಸಿದರು. ರೈತ ನಂಜುಂಡಸ್ವಾಮಿ ಮಾತನಾಡಿ, ವರ್ಷವಿಡೀ ದುಡಿಯುವ ದನಕರುಗಳಿಗೆ ಸಂಕ್ರಾಂತಿ ಹಬ್ಬದ ದಿನದಂದು ಪೂಜೆ ಸಲ್ಲಿಸಿ ಬೆಲ್ಲದ ಅನ್ನ ತಯಾರಿಸಿ ಎಲ್ಲರಿಗೂ ನೀಡುವುದರಿಂದ ದನ ಕರುಗಳಿಗೆ ಯಾವುದೇ ತೊಂದರೆ ಬಾರದಂತೆ ದೇವರು ತಡೆಯುತ್ತದೆ ಎಂಬ ನಂಬಿಕೆ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷ ನಮ್ಮ ತಾತ ಮುತ್ತಾತನ ಕಾಲದಿಂದ ಹಿನ್ನೆಲೆಯಿಂದ ಸುಮಾರು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಸಂಕ್ರಾಂತಿ ಹಬ್ಬ ಪ್ರತಿ ರೈತರಿಗೆ ತುಂಬ ಖುಷಿ ಕೊಡೋ ಹಬ್ಬ ಇದು. ದನ ಕರುಗಳಿಗೆ ವಿಧ ವಿಧವಾದ ಬಣ್ಣಗಳು ಹಾಕಿ ಗುಣ್ಣಂಪಟ್ಟ ಹೂವು ಎಲ್ಲ ಅಲಂಕಾರ ಮಾಡಿ ಈ ಊರತ್ತಲ್ಲೇ ಒಂದು 5 ಎಕರೆ 10 ಎಕರೆ ಪ್ಲಾಟ್ ಇದೆ, ಒಂದು ಖಾಲಿ ಪ್ಲಾಟು. ಅಲ್ಲಿ ನಾವು ದನಗಳನ್ನೆಲ್ಲ ಕಟ್ಟಿ ಹಾಕೊಂಡು ಬೆಲ್ಲ ಅಕ್ಕಿ ಎಲ್ಲ ಹಾಕಿ ಬೆಲ್ಲದನ್ನ ಮಾಡಿ ದನಗಳಿಗೆಲ್ಲ ಇಟ್ಟು ಕಿಚ್ಚಾಯಿಸಿ, ಅಂದರೆ ಈ ಬೆಲ್ಲದನ್ನ ಮಾಡೋ ಉದ್ದೇಶ ಏನಂತಂತಂದರೆ ಈ ರೋಗ ರುಜಿನಗಳು ಹಸು ಕರುಗಳಿಗೆ ಗಾಳಿ ಸೋಂಕು ಇವೆಲ್ಲ ಹರಡಬಾರ್ದು ಅನ್ನೋ ಉದ್ದೇಶದ ಸಲುವಾಗಿ ಇದೆಲ್ಲ ಒಂದು ಮಾಡಿ ಹಿಂದಿಂದ ನಡ್ಕೊಂಬಂದಿರೋದನ್ನ ನಾವು ಮುಂದುವರಿಸ್ಕೊಂಡು ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಯಾವುದೇ ರೀತಿಯಾದ ಅನಾನುಕೂಲಗಳು ಆಗ್ತಾಯಿಲ್ಲ. ದನ ಕರುಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಎಲ್ಲ ಮಾಡ್ಕೊಂಡು ನೂರಾರು ದನಗಳೆಲ್ಲ ಸೇರ್ತವೆ. ಈಗ ಈ ಬೌಂಡ್ರಿಲಿ ಎಲ್ಲೆಲ್ಲಿ ಬೆಳಕೋಡಿ ಗ್ರಾಮದಲ್ಲಿ ಎಲ್ಲೆಲ್ಲಿ ಖಾಲಿ ಬೌಂಡ್ರಿ ಇದೆ ಅಲ್ಲಲ್ಲಿ ಅದೊಂದು ಕೋಮ್ ಕೋಮ್ ಜನಾಂಗದವರೆಲ್ಲ ಸೇರ್ಕೊಂಡು ಈ ಥರ ಮಾಡ್ಕೊಂಡು ಹಿಂದಿಲಿಂದ ಜೀವನ ಪರ್ಯಂತ ನಡ್ಕೊಂಡು ಬಂದಿರೋದನ್ನ ನಾವು ಮುಂದುವರಿಸ್ಕೊಂಡು ಬರ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ವೇಳೆ ಪ್ರಮುಖರಾದ ಚಂದ್ರು, ಮಹದೇವು, ಮಣಿ, ರಮೇಶ್, ಶಿವಮೂರ್ತಿ, ಗುರುಸಿದ್ದಪ್ಪ, ಮುದ್ದು ಮಾದಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.